ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಮೊನ್ನೆ ಸೋಮವಾರ ಉತ್ತರ ಪ್ರದೇಶದ ಮಾನ್ಸೂನ್ ಅಧಿವೇಶನ ಶುರುವಾಯಿತು. ಕಳೆದ 1.5 ತಿಂಗಳಿಂದ ನಿರಂತರವಾಗಿ ಅತಿ ಹೆಚ್ಚು ಸುದ್ದಿಯಲ್ಲಿದ್ದಂಥದ್ದು ಉತ್ತರ ಪ್ರದೇಶ ಮತ್ತು ಉತ್ತರ ಪ್ರದೇಶದ ರಾಜಕಾರಣ. ವಿಶೇಷವಾಗಿ ಯೋಗಿ ಆದಿತ್ಯನಾಥ್ ಅವರ ಸ್ಥಾನಮಾನದ ಕುರಿತು ಇದ್ದಂಥ ಬಹಳ ದೊಡ್ಡದಾದಂಥ ವಿವಾದ. ಯಾವಾಗ ಮೊನ್ನೆ ಮುಖ್ಯಮಂತ್ರಿ ಪರಿಷತ್ನಲ್ಲಿ ನರೇಂದ್ರ ಮೋದಿ ಅವರು ಸ್ಪಷ್ಟವಾಗಿ ಯೋಗಿ ಆದಿತ್ಯನಾಥ್ ಸುಪ್ರೀಮೋ ಅಂತ ಹೇಳಿಬಿಟ್ರು, ಅಲ್ಲಿಗೆ ಆ ವಿವಾದ ತಣ್ಣಗಾಗತ್ತೆ. ಅದಾದ ಮೇಲೆ ಸೋಮವಾರ ದಿವಸ ಅಧಿವೇಶನ ಶುರುವಾಗತ್ತೆ. ಯೋಗಿ ಆದಿತ್ಯನಾಥ್ ವಿಧಾನಸಭೆಯ ಮೊಗಸಾಲೆಯನ್ನು ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡ್ತಿರೋ ಹಾಗೇನೆ ಪಕ್ಷಾತೀತವಾಗಿ ಪಕ್ಷಭೇದವನ್ನು ತೊರೆದು ಪ್ರತಿಯೊಬ್ಬರೂ ಈ ಸಂತನ ಕಾಲನ್ನು ಹಿಡಿತಾರೆ, ಚರಣ ಸ್ಪರ್ಶ ಮಾಡ್ತಾರೆ, ದೀರ್ಘದಂಡ ನಮಸ್ಕಾರವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ನೋಡಿ, ಒಬ್ಬ ವ್ಯಕ್ತಿಯ ಎತ್ತರ, ಘನತೆ, ಸ್ಥಾನಮಾನ, ಗೌರವ ಹೇಗಿದೆ ಅನ್ನೋದಕ್ಕೆ ಯೋಗಿ ಆದಿತ್ಯನಾಥ್ಗಿಂತ ನಿಮ್ಗೆ ಒಳ್ಳೆ ಉದಾಹರಣೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಮೊದಲು ಹೀಗೆ ನಮಸ್ಕಾರ ಮಾಡಿದ ವ್ಯಕ್ತಿ ರಘುರಾಜ್ ಪ್ರತಾಪ್ ಸಿಂಗ್ ಅಂತೇಳಿ, ರಾಜಾಭಯ್ಯ ಅಂತ ಕರೀತಾರೆ. ಕುಂದಾ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಬರ್ತಾರೆ, ಕೌಶಾಂಬಿ. ಯಾವಾಗ ಇವರು ನಮಸ್ಕಾರ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಉಳಿದವರೆಲ್ಲ ದುಬ್ಬು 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 ಬಂದು ಇವ್ರಿಗೆ ನಮಸ್ಕಾರ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದರಲ್ಲಿ ಸಮಾಜವಾದಿ ಪಾರ್ಟಿಯವರು ಇರ್ತಾರೆ, ಬಹುಜನ ಸಮಾಜ ಪಕ್ಷದವರು ಇರ್ತಾರೆ, ಭಾರತೀಯ ಜನತಾ ಪಾರ್ಟಿಯವರಂತೂ ಸಹ್ಯ ಸಹಿ. ಯಾವಾಗಲೂ ಏನಾಗತ್ತೆ, ಈ ಆಡಳಿತ ಪಕ್ಷದ ನಾಯಕ ಬಂದಂಥ ಸಂದರ್ಭದಲ್ಲಿ ಅಥವಾ ಯಾವುದಾದ್ರೂ ಧುರೀಣ ಬಂದಾಗ ಈ ರೀತಿ ಉಳಿದ ಶಾಸಕರಾಗಲಿ ಜೂನಿಯರ್ಸ್ ಆಗಲಿ ನಮಸ್ಕಾರ ಮಾಡ್ತಾರೆ, ಹಿರಿಯರಿಗೆ ಗೌರವ ಅಂತ. ಆದರೆ ಯೋಗಿ ಆದಿತ್ಯನಾಥ ವಿಷಯದಲ್ಲಿ ಈತ ಒಬ್ಬ ಮುಖ್ಯಮಂತ್ರಿ ಮಾತ್ರ ಅಲ್ಲ, ಈತ ಒಬ್ಬ ಸಂತ, ಈತ ಒಬ್ಬ ಮಹಂತ, ಈತ ಒಬ್ಬ ಯತಿ. ಇವತ್ತಿಗೂ ಅದನ್ನು ರಾಜಕಾರಣದಲ್ಲಿದ್ದರೂ ಕೂಡ ಅಹರ್ನಿಶಿ ಕಾಪಾಡಿಕೊಂಡು ಬಂದಿದ್ದಾರೆ ಅನ್ನುವುದು ಇಲ್ಲಿ ಬಹಳ ಮುಖ್ಯವಾದಂಥದ್ದು. ಒಬ್ಬ ವ್ಯಕ್ತಿ ರಾಜಕಾರಣಕ್ಕೆ ಬಂದ ತಕ್ಷಣ ಆತನ ವ್ಯಕ್ತಿತ್ವ, ಚಾರಿತ್ರ್ಯ ವಿಷಮಗೊಂಡು ಬಿಡುತ್ತೆ ಅನ್ನುವಂಥ ನಮ್ಮ ನರೇಟಿವ್ ಇರುವ ಸಂದರ್ಭದಲ್ಲಿ, ಮನಸ್ಥಿತಿ ಇರುವ ಸಂದರ್ಭದಲ್ಲಿ ಯೋಗಿ ಆದಿತ್ಯನಾಥ್ ಅದನ್ನು ಹೇಗೆ ಕಾಪಾಡಿಕೊಂಡು ಬಂದಿದ್ದಾರೆ ಅಂದರೆ, ತಮ್ಮ ಚಾರಿತ್ರ್ಯಕ್ಕೆ ಕೊಂಚವೂ ಎಲ್ಲಿಯೂ ಕಳಂಕ ತಾಕಲಾರದ ಹಾಗೆ ಇಲ್ಲಿವರೆಗೂ ಅಧಿಕಾರ ನಡೆಸ್ಕೊಂಡು ಬಂದಿದ್ದಾರೆ ಕಳೆದ 7 ವರ್ಷಗಳಿಂದ. ಈ ಬಾರಿಯ ವಿಧಾನಸಭಾ ಅಧಿವೇಶನದ ವೈಶಿಷ್ಟ್ಯವೇನು? ಈ ಬಾರಿ ವಿಧಾನಸಭಾ ಅಧಿವೇಶನದ ವೈಶಿಷ್ಟ್ಯ ಏನಪ್ಪಾ ಅಂತಂದರೆ, ಕಳೆದ ಬಾರಿ ಅಲ್ಲಿ AkhileshYadav ಪ್ರತಿಪಕ್ಷದ ನಾಯಕರಾಗಿದ್ದರು, ವಿಪಕ್ಷ ನಾಯಕನಾಗಿದ್ದರು. ಈಗ ಅವರು ಲೋಕಸಭೆಗೆ ಹೋಗಿದ್ದಾರೆ, ಅವರು ಹೋಗಿದ್ದಾರೆ, ಅವರ ಪತ್ನಿ ಹೋಗಿದ್ದಾರೆ ಮೈನ್ಪುರಿಂದ ಡಿಂಪಲ್ ಯಾದವ್, ಅವ್ರಿಗೆ ಕುಟುಂಬಸ್ಥರೆಲ್ಲ ಅಲ್ಲೇ ಇದ್ದಾರೆ, 5 ಜನ ಲೋಕಸಭೆಯಲ್ಲಿದ್ದಾರೆ. ಇಲ್ಲಿ ಈ ಖಾಲಿ ಆಗಿರುವಂಥ ಜಾಗಕ್ಕೆ ಅವರ ಚಿಕ್ಕಪ್ಪ ShivpalYadav ಬರ್ತಾರೆ ಅಂತ ಎಲ್ಲ ನಿರೀಕ್ಷೆ ಮಾಡ್ತಾ ಇದ್ರು. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ AkhileshYadav ಆಯ್ಕೆ ಮಾಡಿದ್ದು ಯಾರು ಗೊತ್ತಾ? ಮಾತಾ ಪ್ರಸಾದ್ ಪಾಂಡೆ ಅನ್ನುವಂಥ ಒಬ್ಬ ಬ್ರಾಹ್ಮಣ ಸಮುದಾಯದಿಂದ ಬಂದಂಥ ವ್ಯಕ್ತಿಯನ್ನು.
ಎಲ್ಲರಿಗೂ ಅಚ್ಚರಿ ಮೂಡಿಸಿರುವಂಥ ವಿಚಾರ. ಯಾವ PDA ಅಂತ ಈತ ಹೇಳ್ತಾ ಇದ್ರು, ಪಿಛಡೆ ದಲಿತ್ ಅವರು ಆದಿವಾಸಿ, ಪಿಛಡೆ ಅಂದರೆ ಹಿಂದುಳಿದ ವರ್ಗರು, ದಲಿತ ದಲಿತರು, ಆಮೇಲೆ ಆದಿವಾಸಿಗಳು, ಇವರ ರಾಜಕಾರಣ ಮಾಡಿಕೊಂಡು ಬಂದಂಥ ಮನುಷ್ಯ ಈತ. ಹೇಳ್ತಾ ಇರೋದೇನಂತಂದರೆ, ಹಿಂದುಳಿದ ವರ್ಗದವರಿಗೆ ನಾವು ಮುಖ್ಯವಾಹಿನಿಗೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈತನ ಯಾವಾಗಲೂ ಭಾಷಣಗಳು, ಈತ ರಾಹುಲ್ ಗಾಂಧಿ ಎಲ್ಲ ಕಡೆ ಮಾತಾಡ್ಕೊಂಡು ಓಡಾಡೋದು ಅದೇ. ಹಲ್ವಾ ಸೆರೆಮನಿಯಲ್ಲಿ ಕೂಡ ಅದನ್ನೇ ಇದೇ ರೀತಿಯದಾದಂಥ ಅದರಲ್ಲಿ ಅವಕಾಶ ಇರಲಿಲ್ಲ PDAಗಳಿಗೆ ಅಂತ ರಾಹುಲ್ ಗಾಂಧಿ ಮೊನ್ನೆ ಗಲಾಟೆ ಮಾಡಿದ್ದು. ಅದ್ರ ಬಗ್ಗೆ ಮಾತಾಡಿದ್ದೀನಿ ಇನ್ನೊಂದು ವಿಡಿಯೋದಲ್ಲಿ, ಇಲ್ಲಿ ಪ್ರಸ್ತಾಪ ಮಾಡೋದು ಬೇಡ, ಸುಮ್ಮನೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿದ್ದು. ಆದರೆ ಇಲ್ಲಿ ಯಾವ ಶಿವಪಾಲ್ ಯಾದವ್ಗೆ ಅವಕಾಶ ಕೊಡಬೇಕಾಗಿತ್ತು ತನ್ನ ಚಿಕ್ಕಪ್ಪನಿಗೆ, ಅವರನ್ನು ಪ್ರತಿಪಕ್ಷ ನಾಯಕರನ್ನಾಗಿ ಮಾಡಲಾರದೆ ಬ್ರಾಹ್ಮಣರನ್ನು ಓಲೈಸುವಂಥ ಕೆಲಸವನ್ನು AkhileshYadav ಮಾಡಿರುವಂಥದ್ದು. ಏಕೆಂದರೆ ಬ್ರಾಹ್ಮಣರ ಮತಗಳು ಉತ್ತರ ಪ್ರದೇಶದಲ್ಲಿ ನಿರ್ಣಾಯಕವಾದ ಮತಗಳು ಅಂತ ಆತನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಎರಡನೇದಾಗಿ, ತನ್ನ ಅನುಪಸ್ಥಿತಿಯಲ್ಲಿ ತಾನು ದಿಲ್ಲಿಯಲ್ಲಿರುವ ಸಂದರ್ಭದಲ್ಲಿ ಇಲ್ಲಿ ರಾಜಕೀಯ ಮಾಡಿದ ಚಿಕ್ಕಪ್ಪ ತನ್ನ ಪಕ್ಷವನ್ನೇ ಎಲ್ಲಿ ಹೈಜಾಕ್ ಮಾಡಿಬಿಡ್ತಾರೋ ಅನ್ನುವಂಥ ಅಸ್ಥಿರತೆ, ಅಭದ್ರತೆ ಈ ಮನುಷ್ಯನನ್ನು ಕಾಡ್ತಾ ಇರುವಂಥದ್ದು. ಶಿವಪಾಲ್ ಯಾದವ್ ಇನ್ನಿಲ್ಲದ ಹಾಗೆ ಕೋಪೋದ್ರಿಕ್ತರಾಗಿದ್ದಾರೆ. ನೋಡಿ, ಮಜಾ ನೋಡಿ. ಶಿವಪಾಲ್ ಯಾದವ್ ಮತ್ತೆ ಮುಲಾಯಂ ಸಿಂಗ್ ಯಾದವ್ ಒಟ್ಟಿಗೆ ರಾಜಕಾರಣಕ್ಕೆ ಬಂದದ್ದು, ಸ್ವಂತ ಪಕ್ಷ ಮಾಡಿಕೊಂಡದ್ದು ಒಟ್ಟೊಟ್ಟಿಗೆ. 2012ರಲ್ಲಿ ಯಾವಾಗ ಮುಲಾಯಂ ಸಿಂಗ್ ಯಾದವ್ ತಾನು ನಿವೃತ್ತಿ ಆಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಶಿವಪಾಲ್ ಯಾದವ್ಗೆ ಬಿಟ್ಟುಕೊಡ್ಬೇಕಾಗಿತ್ತು ಮುಖ್ಯಮಂತ್ರಿ ಹುದ್ದೆಯನ್ನು. ಆದರೆ ಏನು ಮಾಡಿದ್ರು ಅವರು? ತನ್ನ ಸೋದರನನ್ನು ಬದಿಗಿರಿಸಿ ತನ್ನ ಮಗನನ್ನು, ಯಾರಿಗೆ ಅಲ್ಲಿಯ ರಾಜ್ಯ ರಾಜಕಾರಣವೇ ಗೊತ್ತಿಲ್ಲವೋ ಅಂಥವನನ್ನು ಕರ್ಕೊಂಬಂದು ಏಕ್ ಧಡಂ ಮುಖ್ಯಮಂತ್ರಿಯನ್ನಾಗಿ ಮಾಡಿಬಿಡ್ತಾರೆ. ಯಾವಾಗ ಮುಲಾಯಂ ಸಿಂಗ್ ಯಾದವ್ AkhileshYadav ಅವರನ್ನು ಮುಖ್ಯಮಂತ್ರಿ ಮಾಡ್ತಾರೋ, ಮಾಡಿದ ತಕ್ಷಣ AkhileshYadav ಮಾಡಿದ ಕೆಲಸ ಏನು ಗೊತ್ತಾ? ಸ್ವತಃ ಅಪ್ಪನನ್ನೇ ದೂರ ಇಟ್ಬಿಡ್ತಾರೆ. ನೀನು ಸಕ್ರಿಯ ರಾಜಕಾರಣಕ್ಕೆ ಬರಬೇಡ, ನೀ ಯಾವ ವಿಷಯದಲ್ಲಿ ತಲೆ ಹಾಕಬೇಡ, ನಿನ್ನ ಕೆಲಸ ಏನಿದೆ ಅದು ಮಾಡ್ಕೊಂಡಿರೋ ಮನೆಯಲ್ಲಿ, ನೀನು ಇಲ್ಲಿ ಬಂದು ರಾಜಕೀಯ ಪಡಸಾಲೆಯಲ್ಲಿ ನಿನ್ನ ಮೂಗು ತೂರಿಸಬೇಡ ಅಂತಾರೆ. ನೋಡಿ, ಎಂಥ ವಿಚಿತ್ರ ಸನ್ನಿವೇಶಗಳು ಬಂದಿದ್ದಾವೆ ಅನ್ನೋದು ನಾವು ನೋಡಬೇಕು. ಇತಿಹಾಸದ ಪುಟಗಳನ್ನು ತೆಗೆದು ನೋಡಿದಾಗ ಇವರ ಕ್ಯಾರೆಕ್ಟರ್ ಸ್ಪಷ್ಟವಾಗಿ ನಮಗೂ ಗೋಚರ ಆಗತ್ತೆ. ಇವ್ರು ಮಾತಾಡುವಾಗ ಹಳೇದೆಲ್ಲ ನೆನಪಾಗತ್ತೆ ನಿಮಗೆ. ಅವ್ರ ಅಪ್ಪನಿಗೆ ಹುಚ್ಚಿಡ್ದಿದೆ ಅಂತ ಹೇಳ್ಕೊಂಡು ಓಡಾಡ್ಲಿಕ್ಕೆ ಶುರು ಮಾಡ್ತಾನೆ. ನೇತಾಜಿ ಕಾ ಸರ್ ಮೇ ಥೋಡಾ ಪ್ರಾಬ್ಲಮ್ ಹೈ ಅಂತ ಈ ರೀತಿ ಹೇಳ್ಕೊಂಡು ಓಡಾಡ್ತಾ ಇರ್ತಾನೆ. ನೇತಾಜಿ ಅಂತ ಕರೆಯೋದು ಅವ್ರ ಅಪ್ಪನ ಮುಲಾಯಂ ಸಿಂಗ್ ಯಾದವ್ನಲ್ಲಿ ಜನ. ಆಯ್ತಾ, ಅವ್ರ ಅಪ್ಪನ ಎಲ್ಲಿ ಹೊರಗಡೆ ಜನರನ್ನು ಭೇಟಿ ಆಗ್ಲಿಕ್ಕೆ ಬಿಡೋದಿಲ್ಲ. ಅವ್ರ ಜೊತೆ ಯಾರ್ಯಾರು ನಿಕಟವರ್ತಿಗಳಿದ್ರೋ ಅವ್ರನ್ನೆಲ್ಲರನ್ನೂ ಪಕ್ಷದಿಂದ ಹೊರಗಡೆ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಅಷ್ಟೇ ಅಲ್ಲ, ಸ್ವತಃ ಯಾರು ಜೊತೆ ಜೊತೆಗೆ ಪಕ್ಷವನ್ನು ಕಟ್ಟಿದ್ರು ಅಂತ ಚಿಕ್ಕಪ್ಪನ ಅಂತ ಈ ಶಿವಪಾಲ್ ಯಾದವ್ನೇ ಹೊರಗಿಟ್ಬಿಡ್ತಾರೆ. ಯಾವಾಗ ಈ ರೀತಿಯಾದಂಥ ರಾಜಕಾರಣ ಮಾಡಿ ಏಕಚಕ್ರಾಧಿಪತ್ಯವನ್ನು ಮೆರಿತಾರೋ ಸಮಾಜವಾದಿ ಪಾರ್ಟಿಯಲ್ಲಿ 2017ರಲ್ಲಿ ಲಗಾಟೆ ಹೊಡಿತಾರೆ.
AkhileshYadav. ಯಾವಾಗ 2018ರಲ್ಲಿ ಲಗಾಟಿ ಹೊಡೆದ್ರು ಆವಾಗ ಅವ್ರಿಗೆ ಬುದ್ಧಿ ಭೇಟಿ ಆಗತ್ತೆ, ಈ ರೀತಿ ಆದ್ರೆ ಆಗಲ್ಲ ಅಂತ ಯಾವ ShivpalYadav ಬೇರೆ ಪಕ್ಷವನ್ನು ಸ್ಥಾಪಿಸ್ಬಿಟ್ಟಿರ್ತಾರೆ ಅಷ್ಟೊತ್ತಿಗೆ. ಮತ್ತೆ ಅವರು ಕರ್ಕೊಂಬಂದು ಅವರಿಬ್ಬರು ಒಟ್ಟಾಗ್ತಾರೆ. ಒಟ್ಟಾದ ಮೇಲೆ ಯಾವಾಗ ಯಾವಾಗ ಅಗತ್ಯ ಬೀಳುತ್ತೋ ಆವಾಗ ಮಾತ್ರ ಶಿವಪಾಲ್ ಯಾದವ್ನ ಬಳಸ್ಕೋತಾರೆ. ಯಾವಾಗ ಯಾವಾಗ ಮೈನ್ಪುರಿ ಕ್ಷೇತ್ರದ ಚುನಾವಣೆ ಬರುತ್ತೋ ಆವಾಗ ಮೈನ್ಪುರಿ ಕ್ಷೇತ್ರದಲ್ಲಿ ಇವರ ಹಿಡಿತ ಚೆನ್ನಾಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ ShivpalYadav ಜೊತೆ ಫೋಟೋಗಳನ್ನು ತೆಗೆಸ್ಕೋತಾರೆ. ಚುನಾವಣೆ ಆದ ತಕ್ಷಣ ಮತ್ತೆ ಕೈ ಬಿಟ್ಬಿಡ್ತಾರೆ. ಇದು AkhileshYadav ಅವರ ರಾಜಕಾರಣದ ಹಿನ್ನೆಲೆ. ಇನ್ನು ಯೋಗಿ ಆದಿತ್ಯನಾಥ್ ವಿಷಯಕ್ಕೆ ಬರೋಣ. ಯೋಗಿ ಆದಿತ್ಯನಾಥ್ ಅವರು ನಿನ್ನೆ ವಿಧಾನಸಭೆಯಲ್ಲಿ ಯಥಾ ಪ್ರಕಾರ ತಮ್ಮ ವಿಜೃಂಭಣೆಯನ್ನು ಮೆರೆದರು. ಮೆರೆದದ್ದಷ್ಟೇ ಅಲ್ಲ, ಆ ಕಡೆ BrijeshPathak ಈ ಕಡೆ ಮೌರ್ಯ ಇಬ್ಬರು ಕೂತಿರ್ತಾರೆ. ಇಬ್ಬರಿಗೂ ಯಾವುದೇ ರೀತಿಯಾದಂಥ ಮನ್ನಣೆ ಇರಲಾರ್ದಂಥ ಸ್ಥಿತಿಯಲ್ಲಿರ್ತಾರೆ. ಆದರೆ ಅವರನ್ನೂ ಸೇರಿಸಿಕೊಂಡು ರಾಜಕಾರಣ ಮಾಡಬೇಕು ಅನ್ನುವಂಥ ಯೋಗಿ ಆದಿತ್ಯನಾಥ್ಗೆ ನೀಡಿರುವಂಥ ನೀತಿ ಪಾಠವನ್ನು ಪಾಲಿಸುವಂಥ ಕೆಲಸ ಮಾಡ್ತಾರೆ. ಈ ಮೌರ್ಯ ಏನಿದ್ದಾನೆ ಈತನಿಗೆ DGP ಜೊತೆ ಒಂದು ಮೀಟಿಂಗ್ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿ ಕೊಡಲಾಗತ್ತೆ. ಇದಾದಮೇಲೆ ಒಂದು OBC Morcha ಇರುತ್ತೆ. OBC ಮೋರ್ಚಾದಲ್ಲಿ ಅದ್ಭುತವಾದಂಥ ಭಾಷಣವನ್ನು ಯೋಗಿ ಆದಿತ್ಯನಾಥ್ ಮಾಡ್ತಾರೆ ರ್ಯಾಲಿಯಲ್ಲಿ. ಎಂಥ ಭಾಷಣ ಅಂದರೆ ನೀವು ಕೇಳಬೇಕಂತ ಹೇಳ್ತಾರೆ. ಯಾವ ಕಾವಡಿ ಯಾತ್ರಾ ಇದೆ, ಈ ಕಾವಡಿ ಯಾತ್ರಾಗೆ ಕಾಂಗ್ರೆಸ್ ಸರ್ಕಾರ ಮತ್ತು ಮುಂಚೆ ಇದ್ದಂಥ ಸಮಾಜವಾದಿ ಸರ್ಕಾರ ಪಾರ್ಟಿಯ ಸರ್ಕಾರಗಳು ಪ್ರತಿಬಂಧವನ್ನು ಹೇರಿದ್ವು. ಕಾವಡಿ ಯಾತ್ರಾ ನಡೀಲಿಕ್ಕೆ ಬಿಡ್ತಿರಲಿಲ್ಲ. ಒಂದು ಕಾವಡಿ ಯಾತ್ರಾದಿಂದ ಕೋಟ್ಯಾಂತರ ಜನರಿಗೆ ಉದ್ಯೋಗ ಲಭಿಸತ್ತೆ. ಅಷ್ಟೇ ಅಲ್ಲ, ಹಿಂದೂ ಧರ್ಮದ ಅಸ್ಮಿತೆಯಾಗಿರುವಂಥ ನಮ್ಮ ಗಂಗೆ ಏನಿದ್ದಾಳೆ, ಮಾತಾ ಗಂಗಾ, ಅವಳನ್ನು ಪೂಜಿಸುವಂಥ ಅತಿ ದೊಡ್ಡದಾದಂಥ ಸಂಪ್ರದಾಯ. ಅದರ ವಿರುದ್ಧವಾಗಿ ಅದರ ಕಾವಡಿ ಯಾತ್ರಾನೇ ಮಾಡಬಾರದು, ಕಾನೂನು ವ್ಯವಸ್ಥೆ ಹಾಳಾಗತ್ತೆ ಅಂತೇಳಿ ಹಿಂದಿನ ಸರ್ಕಾರಗಳು ನಡಿಲಿಕ್ಕೆ ಬಿಡ್ತಿರ್ಲಿಲ್ಲ. ಇದೊಂದು ದೊಡ್ಡ ಎಕನಾಮಿ, 1000 ಕೋಟಿ ರೂಪಾಯಿಗಳ ಎಕಾನಮಿ ಇದು. ಇದರಿಂದ ನೂರಾರು ಹೋಟೆಲ್ಗಳು ನಡೀತವೆ, ನೂರಾರು ಕಾರ್ಪೆಂಟರ್ಗಳಿಗೆ ಕೆಲಸ ಸಿಗತ್ತೆ, ಡೆಕೋರೇಷನ್ ಮಾಡುವಂಥ ಇದು ಇರುತ್ತಲ್ಲ ಕಾವಡಿ ನಿರ್ಮಾಣ ಮಾಡುವವ್ರಿಗೆ ಕೆಲಸ ಲಭಿಸತ್ತೆ, ಊಟ ಉಪಹಾರ ಕೇಂದ್ರಗಳು ತೆರಿತವೆ, ಪ್ರವಾಸೋದ್ಯಮ ಇಂಪ್ರೂವ್ ಆಗತ್ತೆ. ಇದೆಲ್ಲದಕ್ಕೂ ತಿಲಾಂಜಲಿ ನಿಂತಿದ್ದು ಹಿಂದಿನ ಸರ್ಕಾರಗಳು. ಯಾವುದು ನಮ್ಮ ಅಸ್ಮಿತೆಯಾಗಿದೆಯೋ, ಯಾವ ನಮ್ಮ ಧರ್ಮ ಇದೆಯೋ ಅದನ್ನು ಬಿಟ್ಕೊಡ್ಬಾರ್ದು. ಆಮೇಲೆ ಇದೆಲ್ಲ ಕೆಲಸ ಲಭಿಸ್ತಾ ಇದ್ದದ್ದು ಅಲ್ಲಿ ಕಾರ್ಪೆಂಟರ್ಗಳಿರಬಹುದು, ಮಣ್ಣಿನ ಕೆಲಸ ಮಾಡೋರು ಇರಬಹುದು, ಇದಕ್ಕೆ ಸಂಬಂಧಪಟ್ಟಂಥ ಕಾವಡಿಗಳು ಎಲ್ಲರೂ OBCಗೆ ಸಂಬಂಧಪಟ್ಟಂಥವ್ರು, ಹಿಂದುಳಿದ ವರ್ಗದವರು, ಅವರೆಲ್ಲರೂ ಆರ್ಥಿಕವಾಗಿ ಸಬಲರಾಗ್ತಿದ್ರು. ಅದಕ್ಕೆ ಅವಕಾಶ ಇರಲಿಲ್ಲ. ನಮ್ಮ ಸರ್ಕಾರ ಬಂದಮೇಲೆ ಇದಕ್ಕೆ ಅವಕಾಶ ಮಾಡಿಕೊಡ್ತೀವಿ. OBC ಅವರ ಬಗ್ಗೆ ನಮಗೆ ಕಳಕಳಿ ಇಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾರೆ. OBC ಅವರದೇ ಆದಂಥ ಕಾವಡಿ ಯಾತ್ರೆಗೆ ನಾವು ಇನ್ನಿಲ್ಲದ ಹಾಗೆ ಮನ್ನಣೆಯನ್ನು ಕೊಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಯೋಗಿ ಆದಿತ್ಯನಾಥ್ ಹೇಳ್ತಾ ಇದ್ದಾರೆ. 10 ಉಪ ಚುನಾವಣೆಗಳು, ವಿಧಾನಸಭಾ ಉಪಚುನಾವಣೆಗಳು, ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಯೋಗಿ ಆದಿತ್ಯನಾಥ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಸಮಾಜವಾದಿ ಪಾರ್ಟಿ ಮತ್ತು ಬಹುಜನ ಸಮಾಜ ಪಾರ್ಟಿಯ ಎಷ್ಟೋ ಸದಸ್ಯರು ಯೋಗಿ ಆದಿತ್ಯನಾಥ್ ಪರವಾಗಿ ನಿಲ್ಲಲಿಕ್ಕೆ ಸಜ್ಜರಾಗಿದ್ದಾರೆ ಅಂತ ಅಲ್ಲಿಯ ವಿಷಯ ವರ್ತಮಾನಗಳು ತಿಳಿಸ್ತಾ ಇದ್ದಾವೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.